ಆದರೆ ನಮ್ಮ ಕಡೆ ಇರೋದಿಲ್ಲ ಆದರೆ ನೋಡೋಣ ಸರ್ ಅದ್ಯಾ ಯಾರು ಇಲ್ಲ ಪ್ರಭೇಶರದು ಬಿಟ್ಕೊಂಡಂತ ಯತ್ನಳನ ಬಗ್ಗೆ ಹೆಸರು ತಗೆಯಬರ್ದು ನೀವು ಇದು ಭಾರತೀಯ ಜನತಾ ಪಕ್ಷ ತತ್ವ ಸಿದ್ಧಾಂತದ ಮೇಲೆ ಬರತಕ್ಕಂತ ಪಾರ್ಟಿ ಇದು ತತ್ವ ಸಿದ್ಧಾಂತ ಹಿಡ್ಕೊಂಡು ಇದು ಪಾರ್ಟಿ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಸಂಘ ಪರಿವಾರ ಹಿಡುಕೊಂಡು ಒಂದು ಒಳ್ಳೆಯ ದಾರಿಯನ್ನು ನಡೆದು ಬಂದ ದಾರಿ ಶಿಕ್ಷೇದಾಗ ಹೊಂಟತ್ತ ಅವ್ರವೇನು ಅಲ್ಲ ಶಿಕ್ಷೇದಾಗ ಹೊಂಟತ್ತ ಭಾರತೀಯ ಜನತಾ ಪಕ್ಷ ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅವ ನೀರು ಕುಡಿಲಿಲ್ಲ ಅಂದ್ರೆ ಏನು ಪರಿಸ್ಥಿತಿ ಆಗ್ತದೆ ಅನ್ನೋದು ಗೊತ್ತದ ಪಾರ್ಟ್ಯಾ ತಗೊಳ್ಳೋದು ಬಿಡೋದು ಕೇಂದ್ರ ನಮ್ಮ ನಾಯಕರು ಅವರು ಬ್ಯಾಂಕ್ ಬಿಟ್ಟಿದ್ದರು ಅವು ಯತ್ನಾಳ ಬಗ್ಗೆ ಈ ಪಾರ್ಟಿ ನನ್ನ ಪಾರ್ಟಿ ವಿಷಯದಾಗ ಇದು ಮಾತಾಡಬಾರ್ದು ಮಾಡಿದೆ ನಾನು ನೀವು ಮಾತಾಡ್ತೀರಿ ಅಂದ್ರೆ ನಾನು ಅದಕ್ಕೆ ನಾವು ಉತ್ತರ ಕೊಡ್ಬೇಕಾಗ್ತದೆ ತತ್ವ ಸಿದ್ಧಾಂತದ ಮೇಲೆ ಹೊಂಟಂತ ನಮ್ಮ ಭಾರತೀಯ ಜನತಾ ಪಕ್ಷ ಇದು ಅವನಿಗೇನದ್ರೀ ಯತ್ನಾಳಗ ಮಾನ ಐತಿ ಏನ್ ಮರ್ಯಾದೆ ಹೇಳಿಬಿಡ್ರಿ ಹೇಳ್ಬಿಡ್ರಿ ಅವನಿಗೆ ಏನಿದ್ದ ಮೊದಲು ಯತ್ನಾಳ ಯಾವ ದಾರಿಯಲ್ಲಿ ಇದ್ದವ ಯತ್ನಾಳ ಏನ್ ಮಾಡ್ತಿದ್ದವ ಹಿಂದಿಂದ ಎಂಬತ್ತೆರಡು ಎಂಬತ್ ಮೂರು ಹಿಡ್ಕೊಂಡು ಎಂಬತ್ತೆಂಟು ಎಂಬತ್ತಂಬತ್ ತನಕ ಒಂದು ಏನ್ ಪರಿಸ್ಥಿತಿ ಇತ್ತು ಏನಿದ್ದ ಯತ್ನಾಳ ಹೆಸರು ತೆಗೆದ್ ನಮ್ಗ ಮಂಗಾಲ ತಳಿತನ ಉರಿತದ ನಮ್ಮ ಮಂತನ ಬಗ್ಗೆ ಮಾತಾಡ್ತೀನಿ ನಾವ್ ಇವತ್ತು ಇವತ್ತು ನಮ್ಮ ಮಂತನ ಕುಟುಂಬದ ಬಗ್ಗೆ ಮಾತಾಡ್ತಾನವ ನಮ್ಮ ತಂದೆ ಬಗ್ಗೆ ಮಾತಾಡ್ತಾನವ್ ಯೂಸ್ಲೆಸ್ ಪಲೋ ಅವನಿಗೆ ಮಾನ ಮರ್ಯಾದೆ ಐತಿ ಅವನಿಗೆ ಏನಿದ್ದಾವ ಯತ್ನಾಳ ಮೊದಲ ಮಾತಾಡ್ತಾನೆ ನಮ್ಮ ತಂದೆ ಬಗ್ಗೆ ನಮ್ಮ ತಂದೆ ಬಿಜಾಪುರ ನಗರಸಭೆ ಅಧ್ಯಕ್ಷ ಆಗಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇದ್ದಾಗ ಇನ್ನು ಹೋದ್ರು ಕೂಡ ಇವತ್ತು ಮಾರ್ಕೆಟ್ ನಲ್ಲಿ ನಮ್ಮ ತಂದೆ ಹೆಸರು ತಗೋತಾರೆ ನಾವು ಎಲ್ಲಾದ್ರೂ ಹೊಂಟವಪ್ಪ ಅಂದ್ರೆ ಇವತ್ತು ಭಾಗವನರಲ್ಲಿ ನೀವು ಯಾರಾದ್ರೂ ಬರೀ ಮಾಧ್ಯಮದವರು ಏ ಸಿದ್ದಪ್ಪಣ್ಣಕ್ಕ ಜಾರ ಬೇಕು ಅಂತ ಹೇಳ್ತಾರೆ ನಮ್ಮ ತಂದೆ ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಶ್ವ ತೀರ್ಕೊಂಡಾಗ ಬಿಜಾಪುರದಲ್ಲಿ ಒಂದು ಹನಿ ನೀರು ಸಿಗ್ಲಿಲ್ಲ ಯಾರಿಗೆ ಒಂದು ಹನಿ ನೀರು ಇದು ಇತಿಹಾಸ ಇದು ಒಂದು ಹನಿ ನೀರು ಸಿಗ್ಲಿಲ್ಲ ನಾವು ಬಹಳ ಸಣ್ಣವರಿದ್ದೆವು ನಮಗೆ ನಮಗೇನೋ ಅವರು ತಿಳುವಳಿಕೆ ಇರಲಿಲ್ಲ ನನಗ ನಾಲ್ಕು ಮಂದಿ ಇದೀವಿ ನಾವು ನಾವು ಮೂರು ಮಂದಿ ಅಣತಂಬರ್ ಇದೀವಿ ಒಬ್ಬಕ್ಕೆ ಅಕ್ಕದಾಳ ನಮಗೆ ನಾವೆಲ್ಲಾರು ನಮ್ಮ ಅಪ್ಪ ಹುಟ್ಟದವರೇ ಇದೀವಿ ಅಪ್ಪನ ಬಗ್ಗೆ ಮಾತಾಡ್ತಾನವ ಅವನಿಗೇನ್ ಹಕ್ಕಿದೆ ಒಂದು ಅವ್ರ ತಂದೆ ಬಗ್ಗೆ ನಾನು ಮಾತಾಡಕ್ ಹೋಗಂಗಿಲ್ಲ ನಾಯನ್ ಅವರು ರಾಮನ್ ಗುಡ್ರ ಹೆಸರ್ಲೆ ಇಲ್ಲಾದ್ರೆ ಹೋಗಿ ಡಬ್ಬಿ ಇಟ್ಕೊಂಡು ರೊಕ್ಕ ಪಟ್ಟಿ ಎತ್ತಂಗಿಲ್ಲ ಆ ದನಗಳ ಹೆಸರ ಮೇಲೆ ರೊಕ್ಕ ಎತ್ತಂಗಿಲ್ಲ ಇವ್ ಏನ್ ನೈತಿಕ ಹಕ್ಕದ ಇವನಿಗೆ ಮಾತಾಡ್ಲಿಕ್ಕೆ ಇವನು ನಾ ಅವ್ರ ತಂದೆ ಬಗ್ಗೆ ಅವ್ರ ತಾಯಿ ಬಗ್ಗೆ ನಾನು ಮಾತಾಡಕ್ಕಾಗತ್ತ ಇಡೀ ರಾಜ್ಯದಲ್ಲಿ ನಮ್ಮ ನಮ್ಮತನದ ಇಷ್ಟ ಇತಿಹಾಸದಿರೋದು ಇವ ಹೇಳ್ತಾನೆ ಯತ್ನಾಳ್ ಗೌಡ ಯತ್ನಾಳ್ ಗೌಡ ಅಂತೇಳಿ ಯಾವ ಯತ್ನಾಳ್ ಗೌಡ ಯಾವ ಮೂಲಸೀಮ ಗೌಡ ಇವ ನಾನ್ ಕೇಳ್ತಿನಿ ಬರ್ರಿ ನೀವು ಎಲ್ಲರೂ ಯತ್ನಾಳ್ ಯತ್ನಾಳ್ ಗೌಡ ಇವ ಗೌಡ್ರ ಗೌಡ್ ಅಂದ್ರೆ ಏನು ಗೌಡ್ಕಿ ಅಂದ್ರೆ ಏನು ಗೌಡ್ಗೇನ್ ಚಾರ್ಜ್ ಅದ ಇವನಿಗೇನ್ ಚಾರ್ಜ್ ಅದಾವ ಮನೆಯಲ್ಲಿ ಊರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅಂದ್ರ ಒತ್ತು ಕಾರುಣಿ ಕರಿ ಹಿಡ್ಕೊಂಡು ಊರಲ್ಲಿ ಊರ ಗ್ರಾಮದ ದೇವತೆ ಹಿಡ್ಕೊಂಡು ಇವತ್ತು ಗೌಡ್ರ ಮನೆಗೆ ಹೋಗಿ ಊದವರು ವಾಲ್ಗ ತಳವಾರ ಇವೆಲ್ಲ ಬಾಲಿಕರನ್ನ ಹಿಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ ಅವ್ರು ಕರ್ಕೊಂಡ್ ಬಂದು ಅಗಸಿ ಬಟ್ಗೆ ಬಳಿ ಕರ್ಕೊಂಡ್ ಬರ್ತಾರೆ ಇವತ್ತು ಗೌಡ್ರ್ ಗೌಡ್ರನ್ನ ಆ ಗೌಡಕ್ಕೆ ಇವನಿಗೆ ಅದ ಇವನ್ಗೆ ಒರಿಜಿನಲ್ ಗೌಡ್ರೇ ಬೇರೆ ಅದರಲ್ಲಿ ಏನು ಇವತ್ತು ಅರ್ತಾರೆ ಜಾತಿ ಜಾತಿಯೊಳಗ ಇವ ನಮ್ ಸಂಬಂಧಿಕ ನಮ್ ಕಾಕಾ ನಮ್ ಬಾಬಾ ಇರ್ಬೋದು ಯತ್ನಾಳ್ ಗೌಡ ಅಂತ ಹೇಳ್ಕೊಂಡು ಏನ್ ಏನದ ಇವನ್ ಹತ್ತರ ಯತ್ನಾಳ್ ಗೌಡ ಇವ ಏನೈತಿ ಆ ಎತ್ನಾಳ್ ಊರಲ್ಲಿ ನಡ್ರಿ ನಿಮ್ ತೋರಿಸ್ತೀನಿ ಏನ್ ಪರಿಸ್ಥಿತಿ ಅದು ಇವನ್ ರಾಜಕೀಯ ಜೀವದಾನ ಕೊಟ್ಟವ್ರು ನಮ್ಮ ಮಂತ್ನ ನಾನು ಇಲ್ಲಿವರೆಗೆ ಸುಮ್ ಕೂತೀನಿ ನಾನು ಹೋಗ್ಲಿ ನಾನು ಮಾತಾಡ್ಲಿ ಏನೋ ಅವ್ರ ಒಂದ್ ಮಾತಾಡಾರ ಅವ್ರ ಒಂದ್ ಮಾತಾಡಾರ ನಮ್ಮ ಅಣ್ಣನ ಬಗ್ಗೆ ಮಾತಾಡ್ದವ್ ಇವತ್ತು ಪಕ್ಷ ಬಿಟ್ಟು ಮಾತಾಡ್ತೀನಿ ನಾನು ಪಕ್ಷಾತೀತವಾಗಿ ಮಾತಾಡ್ತೀನಿ ನಾನು ನಾವ್ ಗಂಡಸ್ತಾನ ನಿಮ್ ತೋರ್ಸ್ಬೇಕಾ ನಮ್ಮ ಗಂಡಸ್ಥನ ಬಗ್ಗೆ ಮಾತಾಡದ ನಿಮ್ಮ ಅಪ್ಪ ಹುಟ್ಟಿದ್ರೆ ಅಂತಂದ ನಾವು ಅಪ್ಪ ಹುಟ್ಟಿದವರೇ ಇದೀವಿ ನಮ್ಮ ತಂದೆ ಬಗ್ಗೆ ನಾವು ತಂದೆ ಬಗ್ಗೆ ಬಾಳ್ ಹಗರವಾಗಿ ನಾವು ಶಿವಾನಂದ್ ಹಚ್ಚಡದ ಹಚ್ಚಡೋದ ಕೇಳ್ರಿ ಅಂತ ಹೇಳ್ದ ಅಪ್ಪ ಅಲ್ಲಿ ಗಂಟಿ ಬಾರಿಸಿದ ಅಂತ ಹೇಳ್ದ ನಮ್ಮ ಇತಿಹಾಸ ನಮ್ಮ ಮೇಲೆ ನಮ್ಮ ಮನೆ ತಂದಲ್ಲಿ ನಮ್ಮ ತಾಯಿಗೆ ಇವತ್ತು ತೊಂಬತ್ತು ವರ್ಷ ನಮ್ಮ ತಂದೆ ತೀರ್ಕೊಂಡು ನಲ್ವತ್ತು ವರ್ಷ ನಮ್ಮ ಮುತ್ತೆ ನೂರು ವರ್ಷದವ್ರು ನಮ್ಮ ಮುತ್ತೆ ತೊಂಬತ್ತೆರಡು ನಮ್ಮ ಮುತ್ತೆ ಅಂದ್ರೆ ನೂರು ವರ್ಷಗಳ ಹಿಂದೆ ನಮ್ಮ ಇತಿಹಾಸ ನಮ್ಮ ಹೆಸರು ಮೊದಲು ಏನಿತ್ತು ನನಗ್ ಗೊತ್ತಾ ನಮ್ಮ ಅಣ್ತಂಬರಿಗೆ ಗೊತ್ತಾ ಗೊತ್ತಾ ಗೊತ್ತ ಮಾತಾಡಕ್ ಭಯದ ಏನ್ ಮಾತಾಡ್ತೀರಿ ನಮ್ಮ ಅಣ್ಣ ಮಾತಾಡ್ಬೇಕಾದ್ರೆ ಬಹಳ ಮಾನ ಮರ್ಯಾದೆ ಇಟ್ಟು ಮಾತಾಡವ ಅವ್ನ ಸ್ಟೈಲೇ ಬೇರೆ ಅದ ನಮ್ಮ ಒಂದು ಸ್ಟೈಲೇ ಬೇರೆ ಅದ ಅವ್ರು ಮಾತಾಡೋ ನಮ್ ಮಾತಾಡ್ಲಿಲ್ಲ ನಾ ನಿಮ್ಗೊಂದು ವಿಶೇಷ ಹೇಳ್ತೀನಿ ನಿಮಗೆ ಎತ್ತರ ಪಾರ್ಟಿ ಇಲ್ರ ಇವ ಯಾರ ಪಾಟೀಲ್ ಇವ ಯಾವ ಪಾಟೀಲ್ ಇವ ನೀನು ತಾಕತ್ತಿತ್ತಂದ್ರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಹಚ್ಚಡೋದತ್ ನಮ್ಮ ಹೆಸರು ನೀ ಹೇಳಕ್ ಘೋಷಣೆ ಮಾಡಕ್ತಿಯಲ್ಲ ಎಲ್ಲರೂ ಮನಿಗ್ ಹೋಗ ಬಂದ್ ಒಂದೊಂದು ಕಿಲೋ ಅಲ್ಲ ಐದೈದ್ ಕಿಲೋ ಸಕ್ರೆ ಕೊಟ್ಟ ಬಾ ಉಡಿ ಇಡೀ ಇಡೀ ಜಿಲ್ಲಾದ ಅವಾಗ ನಿನಗೆ ಹಚ್ಚಡೋದತ್ತಾರೋ ಪಾಟೀಲ್ ಹತ್ತಾರೋ ನೋಡೋಣ ನಾವು ನಾನು ಒಂದು ಪಕ್ಷದ ಗದಿನೇಳಿ ನಾ ಇಲ್ಲಿ ಸುಂಕ ನಾಂದೇನ ನಾ ತೋರ್ಸ್ಬೇಕು ನಾ ತಯಾರಿದ್ದೀನಿ ಅದಕ್ಕೆ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ನಮ್ಮ ಅಪ್ಪನ ಕಾಲಂದು ಮಣಸದಕ್ಕೆ ಆಗುದಿಲ್ಲ ನೀನು ನಿಮ್ಮಪ್ಪ ಏನ್ ಮಾಡ್ತಿದ್ದಪ್ಪ ಎತ್ನಾಳ್ ರಾಮನಗೌಡ್ರೆ ಬಸ್ನಗೂಡ ನೀ ಬಸ್ ನಿಂದ ನೀನು ಬಸ್ನ ಕೂಡ ಪಾಟೀಲ್ ಎತ್ನಾಳ್ ಯಾವ ಊರು ಯತ್ನಾಳಪ್ಪ ಯಾವ ಊರಾಗಿದ್ದಪ್ಪ ನೀನು ಎತ್ನಾಳ್ ಏನು ಕೊಟ್ಟಪ್ಪ ಏನ್ ಕೊಟ್ಟಾಗಿದಪ ನಿಂದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಬಸ್ಸನ್ ಕೂಡ ಪಾಟೀಲಿ ಎತ್ನಾಳ್ ಅಲ್ಲವಾ ನಮ್ಮ ಅಪ್ಪ ಇವತ್ತು ದುಡ್ದಿರ್ಬೇಕು ನಮ್ಮ ಗಾಣಿದ್ದು ನಮ್ಮ ತಾಯಿ ನಮ್ಮ ಮಾಯಿ ನಮ್ಮ ತಂದೆ ನಮ್ಮಪ್ಪ ನೌಕರಿ ಮಾಡಿರ್ಬೋದು ನಾವ್ಯಾರು ನೋಡಿಲ್ಲ ನಾವು ಪಾರ್ಟಿಲೆಲ್ಲ ಅಂತ ತರ್ಲಕ್ಕ ಇವನ್ ಬಲ್ಲಿ ಏನದ ಇವ್ನ ಬಳ್ಳಿ ನಾ ದಾಖಲೆ ಕೊಡ್ತೇನೆ ಇವನ್ ಅಡ್ರೆಸ್ ಏನದ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಇವನ್ ಅಡ್ರೆಸ್ ಏನದ ಕೊಡ್ತೀನಿ ನಿಮ್ಗೆ ತುಂಬ ಮಾತಾಡಬಾರ್ದು ನಾನು ಬಿಟ್ಟಿನಿ ಇಲ್ಲಿವರಿಗೆ ಇವ್ರಪ್ಪ ಸನ್ಮಾನ್ಯ ನಮ್ಮ ಅಪ್ಪ ಎಸ್ ಎಲ್ಲಿ ಗಂಟಿ ಹೊಡೆದ್ರು ನಮ್ಮಪ್ಪ ಗಂಟಿ ಹೊಡದ ಅಂತ ಏ ಪುಣ್ಯಾತ್ಮ ನಿಮ್ಮಪ್ಪ ಶಾಪ್ ಅಂಗಡಿ ಇಟ್ಕೊಂಡು ಪಾನ್ ಶಾಪ್ ಅಂಗಡಿ ಅದನ್ನ ನೆನಪಿಟ್ಕೋ ನೀನು ಗೌಡ್ರು ಬೀಡಿ ಅಂಗಡಿ ಬೀಡಿ ಶಾಪ್ ಅಂಗಡಿ ಇತ್ತು ನೀನು ಮರ್ತಿರ್ಬೋದು ನೀವು ಆರು ಮಂದಿ ಹಣ ತಂಬ್ರು ರಾಮನಗೌಡರು ತೀರ್ಕೊಂಡಾಗ ಇದೇ ಯತ್ನಾಳದಲ್ಲಿ ಇವರು ನಾಲ್ಕು ಎಕರೆ ಜಾಗದಲ್ಲಿ ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವರು ಹೊಡೆದಾಡಿದ್ರು ಇವ್ರು ಇವರು ತಂದೆ ಮಕ್ಕಳ ಇವ್ರು ಕೇಳ್ರಿ ನೀವು ಯತ್ನಾಳ್ ಇಡ್ಲಾ ಆ ಜಾಲಗೇರಿ ಹಿಡ್ಕೊಂಡು ತಾಂಡೆ ಹಿಡ್ಕೊಂಡು ಎಲ್ಲ ಕಡೆ ಹೋಗ್ರಿ ನೀವು ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವರು ಹೊಡೆದಾಡಿದ್ರು ಇವ್ರ ಗೌಡ್ರ ವಾಲಿಕರ್ ಸತ್ಯಕ್ಕೆ ಮಾಡಂಗಿಲ್ಲ ಈಗ ವಾಲಿಕರ್ ಗೌಡಕಿ ಮಾಡಾಕತ್ತಾರ ಈಗ ಸನ್ಮಾನ್ಯ ರಾಮನ ಗೌಡ್ರು ಪಾನ್ಸಾ ಅಂಗಡಿ ಇತ್ತು ಪಾನ್ಸಾ ಅಂಗಡಿ ಇತ್ತು ರಾಮನ್ ಗೌಡ್ರು ಇವ್ರ ರಾಜಮುತ್ಯ ಬಸವನಗೌಡ ಇವ್ರದು इहास बह मंदि गोतीला इव्हर यत्नाळ बस पाटील इव्ठासर धर्म कडली धर्म कडली यत्नाळगौ अठास धर्म कडली इतिहासे तगदी नागौ ನನ್ ಗೊತ್ತಿತ್ತು ನೀವು ಅಂತ ಹೇಳಿ ಅದು ಸುದ್ದಿ ಅದು ಈಗಿಂದ ಅದು ಆ ಧರ್ಮ್ ಕಡ್ಲಿ ಇವ್ರು ಆಜುಮಾನಿಂದ ಅವಾಗ ಇವರು ಪಾಟೀಲ್ರಾದ್ರು ಇವನಿಗೆ ರಾಜಕೀಯ ಜೀವನ ಕೊಟ್ಟ ಇವ್ರ ಅಣ್ಣ ಇಸುಗೌಡ್ರು ಆ ಪುಣ್ಯಾತ್ಮ ನಾವು ಅಣ್ಣ ಅಂತ ಕರಿತಿದ್ದೆವು ಅವರಿಗೆ ಆ ಯತ್ನಾಳ್ ಇಸ್ಬೋರ್ ಬಗ್ಗೆ ಬಹಳ ಗೌರವ ಇದೆ ನನಗೆ ಇವ್ರ ತಂದೆಯವ್ರ ಬಗ್ಗೆ ಬಹಳ ಗೌರವ ಇದೆ ಏನ್ ಮಾತಾಡ್ತಾನೆ ನೀವು ಮಾತಾಡಕ್ಕೆ ಇವನಿಗೆ ಏನ್ ಇವನಿಗೆ ನೀನು ಗಂಡಸ್ತನ ಅಂತ ಹೇಳಿದೆಯಲ್ಲ ನೀನು ಅಪ್ಗುಟ್ಟಿದ್ರೆ ನೀ ರಾಜೀನಾಮೆ ಹೇಳಿದಲ್ಲ ನಮ್ಮ ಅಣ್ಣಗೆ ನೀನು ಇವತ್ತಾದ್ರೂ ನಮ್ಮ ಅಣ್ಣನ ಪರವಾಗಿ ನಾ ಹೇಳ್ತೀನಿ ಇವರು ಅವ್ನು ಬ್ಲಾಂಕ್ ಲೆಟರ್ ತೊಗೊಂಡ್ಬಂದು ಕೊಡ್ತೀನಿ ಅಂತ ಅವರು ಹೇಳಾರ ನೀನು ಬ್ಲಾಂಕ್ ಲೆಟರ್ ತೊಗೊಂಡ್ಕೊಡ ಇವ್ ನೀನು ರಿಸೈನ್ ಮಾಡು ನೀನ್ ಇತ್ತಂದ್ರ ನೀ ಎಲ್ಲಿ ಪಾಕಿಸ್ತಾನ ಬಾಗೇವಾಡಿ ಪಾಕಿಸ್ತಾನ ಅಂತ ಹೇಳ್ತಾನವ ನಾವೇನ್ ನಾವು ಎಲ್ಲ ನಂಬಲ್ಲಿ ಎಲ್ಲಾ ಸಮಾಜದವ್ರು ನನ್ಬಲ್ಲ ಇದ್ ಎಲ್ಲಾ ಜಾತಿಯವರು ಅದಾರ ನಾವೇನ್ ಚಂತನ ಬಿಡೀ ದಿವಸ ಮುಸುಳ್ರಿಗೆ ಬೈದು ರಾತ್ರಿ ಮುಸುಳ್ ಮನೆ ಮನೆ ಅಂತಂದ ನಾ ತಿನ್ನು ಬಂದೆ ಅಲ್ಲ ಬುರ್ಕಾ ಹಾಕೊಂಡ್ರೆ ಯಾರು ಬರಬಾರ್ದು ಅಂತ ಹೇಳ್ತಿದೆ ಅವ್ನಿಗೆ ಏನಾಗಿ ಬಿಟ್ಟದ ಎಲ್ಲಾ ಸಮಾಜ ಹೆಸರು ತಗೊಂಡು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಬಸವಣ್ಣನ ಹೆಸರು ತಗೊಳ್ಳುದು ರಾಣಿ ಚೆನ್ನಮ್ಮನ ಹೆಸರು ತಗೊಳ್ಳೋದು ಈ ಕಡೆ ಬಣಜಗರಿಗೆ ಬೈಯೋದು ಈ ಕಡೆ ಇದೇ ಕೂಡಲ ಸಂಘ ಸ್ವಾಮಿಗಳಿಗೆ ಸ್ತ್ರೀಗಳಿಗೆ ಏನೇನು ಮಾತಾಡಿದ್ದಿಲ್ಲ ಇವ್ರು ಹೆಗ್ಗ ಮುಗ್ಗ ಜಾಡಿಸಿದ್ರು ಅವ ಕೂಡ್ಲ ಸಂಘ ಸ್ವಾಮಿ ಬ್ಯಾಡಾಗಿದ್ದಿಲ್ಲ ಬ್ಯಾಡಾಗಿತ್ತು ಅವ್ರಿಗೆ ಈಗ ಬೇಕಾಗಿದೆ ನಮ್ಮ ತಂದೆ ಬಗ್ಗೆ ಮಾತಾಡಬೇಕಾದ್ರೆ ಅಂಗಲ್ಲಿಂದ ಚಲಿತನ ಉರಿತದ ಏನೈತಿ ಇವ್ನಿಗೆ ಏನ್ ನಿಮ್ಮ ನಮ್ಮ ತಂದೆ ಬಗ್ಗೆ ಮಾತಾಡಬೇಕಾದ್ರೆ ನಿಮ್ಮ ತಂದೆ ಏನ್ ಮಾಡಿದ್ರು ಇನ್ನ ನಮ್ಮ ತಂದೆ ಎಪ್ಪತ್ತಾರನೇ ವಿಶ್ವದಾಗ ನಮ್ಮನ್ನ ಅಗಲಿ ಹೋದಾಗ ನಮ್ಮ ತಂದೆ ಸ್ವಲ್ಪ ನಮ್ಮ ಎಲ್ಲರಿಗೂ ಆಸ್ತಿರ್ಯ ಮಾಡಿ ಇಟ್ಟಿದ್ರು ನಮಗ್ ನಿಂದೇನಿತ್ತು ಪಾರ್ಟಿ ವಿಷಯ ನೀವೇ ತೆಗೆದ್ರಲ್ಲ ಹೇಳಿನಲ್ಲಿ ಅವ್ರೇ ತತ್ವ ಸಿದ್ಧಾಂತ ಪಾರ್ಟಿ ಒಳಗೆ ಯಾಕೆ ಬರ್ತದ್ರಿ ಅದನ್ನ ನಮ್ ತಂದೆ ಹೆಸರ ಪಾರ್ಟಿ ಹೆಸರಾಗಿ ಬರ್ತದ ಪಾರ್ಟಿನೇ ಬೇರೆ ನಮ್ ವೈಯಕ್ತಿಕ ಬೇರೆ ವೈಯಕ್ತಿಕ ಮಾತಾಡಕ್ಕೆ ಏನ್ ಹಕ್ಕಿದೆ ಇವ್ರಿಗೆ ನಮ್ಮ ಪಾಠ ಆಗದ ಪಾಠ ಆಗಿದ್ದೀನಿ ನನ್ನ ತತ್ವ ಸಿದ್ಧಾಂತ ಮಾಡಂಗಿಲ್ಲ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಯಾವ ಜೋಡಿ ನಾವು ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡಿಲ್ಲ ಎಲ್ಲರೂ ಹೊಂದಾಣಿಕೆ ಕಡೆ ಪೂರಕ ಉಸ್ತುವಾರಿ ಮಂತ್ರಿ ಕೈಗದಾನ ಉಸ್ತುವಾರಿ ಮಂತ್ರಿ ಏನ್ ಹೇಳ್ತಾರೆ ಅದನ್ನೇ ಮಾಡ್ತಾನ ಬಲಿಪಶು ಮಾಡಿದ ಅವನೇ ಮಹಾನಗರ ಪಾಲಿಕೆ ಏನದ ಇವತ್ತು ಇವ್ರು ಹೇಳ್ತಾರ ಮೊನ್ನೆ ಒಂದು ಮಾತು ಹೇಳಿದ್ರು ಅವರು ಉಸ್ತುವಾರಿ ಸಚಿವರು ಏನ್ ಹೇಳಿದ್ರು ನಾವು ಅಣ್ಣ ತಮ್ಮ ಇಬ್ರು ಒಂದೇ ಪಾರ್ಟಿಗಿದೀವಿ ನಾವು ಮಂತ್ರಿ ಇದ್ದೀನಿ ನಾ ಎಮ್ ಎಲ್ ಎ ಇದ್ದೀನಿ ಅವರು ವಿಧಾನ ಪರಿಷತ್ ಸದಸ್ಯರು ಅದಾರ ಇಲ್ಲ ನಾವೇನಿಲ್ಲ ಮಹಾನಗರ ಪಾಲಿಕೆ ಒಳಗೆ ನೀವು ಯಾರ್ಯಾರ ಮೆಂಬರ್ಗಳಿಗೆ ಓಟ್ ಹಾಕತ್ತ ಹೇಳಿರಿ ಬಿಜೆಪಿಗೆ ನಂದು ಉದಾಹರಣೆ ಕೊಡ್ರಿ ನಂದು ಬಿಡಿ ಬಿಜಾಪುರ ಜಿಲ್ಲಾದಾಗ ಯಾವಾಗಲೂ ಪಕ್ಷದ ಹತ್ತು ಮಾತಾಡ್ತೀರಿ ಪಕ್ಷದ ಮಾತಾಡ್ರಿ ನಮ್ಮ ವೈಯಕ್ತಿಕ ಯಾರಿಗೆ ಮಾತಾಡೋ ಹಾಕಿಲ್ಲ ನೀವು ಮಾತಾಡಕತ್ರ ನಿಮ್ದು ಇತಿಹಾಸ ನನ್ ಬಲ್ಲ ನಮ್ಮ ಮನೆತನ ಬಗ್ಗೆ ನಮ್ಮ ತಂದೆ ಬಗ್ಗೆ ತಂದೆ ತಾಯಿ ಬಗ್ಗೆ ಮಾತಾಡೋ ಹಾಕಿ ಇವನ್ಗೇನಿದೆ ಇವ್ನಿಗೇನಾಯ್ತಿ ಇವನಿಗೆ ಹಕ್ಕು ಮಾತಾಡಕ್ಕೆ ಇವನಿಗೆ ಅದಕ್ಕೆ ಮುಂದಿನ ದಿನ ಮನ ಹೇಳ್ತೀನಿ ಅದೆಲ್ಲ ಈಗ ಕೇಳ್ಬೇಡ್ರಿ ಏನ್ ಪಕ್ಷ ಏನ್ ತೀರ್ಮಾನ ಮಾಡ್ತಾ ಅದನ್ನ ನೋಡನ್ರ ಎಲ್ಲಿ ಕುಸ್ತಿ ಹಿಡಿದ ಕಣ ಅಲ್ಲಿ ಐತಿ ನನ್ ಬಬ್ಲೇಶ್ವರ ಪಕ್ಷ ಏನ್ ತೀರ್ಮಾನ ಮಾಡ್ತಾ ಅದನ್ನ ಮಾಡ್ತೀನಿ ಆಗ್ತದ ನೀವೇ ಆಗಂಗಿಲ್ಲ ತಿಳೋರು ನೀವೇ ನಾ ಏನ್ ಮಾಡ್ಲವ್ರಿ ಬಿಟ್ಟು ಹೇಳ್ತೀನಿ ಏನೋ ಹೇಳಬೇಕು ಮಾಡಿದ ಹುಚ್ಚು ನಿಮ್ಮ ಹೆಸರು ತೆಗೆದು ನಾನು ಮೂಡ ಕೆಡ್ಸ್ ಬಿಟ್ರಿ ಒಂದು ಒಂದ್ ಹೇಳ್ತೀನಿ ನಾನ್ ನಾನು ವಿಧಾನಸಭಾ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ನಾಲ್ಕು ಚುನಾವಣೆ ಮಾಡಿ ನನ್ನ ಪಕ್ಷದ ಕಾರ್ಯಕರ್ತರು ನನಗೆ ಪ್ರತಿ ಸಲ ಹನ್ನೆರಡು ಹದಿನೈದು ಸಾವಿರ ತನಕ ನಾನು ಮತ ಹಾಕ ನಾನು ದುಡ್ಡು ಖರ್ಚು ಮಾಡಿ ಎಷ್ಟು ನನ್ನ ಲೇವಲ್ ಅದ ಅಷ್ಟು ಅವ್ರಿಗೆ ಊಟ ತಿಂಡಿ ತನಕ ನಾನು ಮಾಡಿದ್ದೀನಿ ಅವ್ರಗತ್ತಲೇ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಂದಿ ಜನರಿಗೆ ಮೋಸ ಮಾಡಿ ಅಧಿಕಾರಿಗಳಿಗೆ ಟೈಟ್ ಮಾಡಿ ನಾ ಚುನಾವಣೆ ಮಾಡಿಲ್ಲ ಆದರೆ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಜನರದು ನನಗೇನು ಆಶೀರ್ವಾದ ಅದ ಜೀವನದಲ್ಲಿ ಯಾವ ಕಾಲಕ್ಕೂ ನಾನು ಮರೆಯೋಕ್ಕಾಗಂಗಿಲ್ಲ ಯಾವ ಕಾಲಕ್ಕೂ ಮರೆಯೋಕ್ಕಾಗಂಗಿಲ್ಲ ಯಾಕಂದ್ರೆ ನನಗೆ ಯಾವಾಗಲೂ ಅವರು ಅಂಗಾಯಾಗಿ ಲಿಂಗ ಹಿಡ್ಕೊಂಡು ಯಾವ ರೀತಿ ಪೂಜೆ ಮಾಡ್ಕೊಂಡು ಇವತ್ತು ನನ್ನ ಅಧಿಕಾರ ಇಲ್ಲಂದ್ರೂ ಕೂಡ ನನಗೆ ಕರೆದ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಬಬ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಅದಕ್ಕೆ ದಯಮಾಡಿ ಅದ್ರ ಬಗ್ಗೆ ನಾನು ಅವ್ರಿಗೆಂದು ಮತಕ್ಷೇತ್ರ ವಿಂಗಡಣೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ ನನಗೆ ಮುಂದಿನ ತೀರ್ಮಾನಗಳ ಕಾದ್ ನೋಡು ಅದ್ರ ಬಗ್ಗೆ ಏನು ಬಿಜಾಪುರ ಬಗ್ಗೆ ಏನು ಚರ್ಚೆ ಯತ್ನಾಳ ಯತ್ನಾಳು ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವ್ರು ರಾಮನಗೌಡರು ಒಂದು ಹಳೆ ಟ್ರಕ್ ಕೊಟ್ಟು ಇವ್ನ ಹೊರಗೆ ಹಾಕಿದ್ರು ಆ ಟ್ರಕ್ಕಿನ ಮೇಲೆ ಪುಣ್ಯಾತ್ಮದು ಜೀವನ ನಡೆದಿತ್ತವ ನೀವೊಂದು ಇತಿಹಾಸ ತೆಗೆದು ನೋಡ್ರಿ ನೀವು ರಾಜಕಾರಣಕ್ಕೆ ತೊಂಬತ್ನಾಲ್ಕರಾಗ ಅವರು ರಾಜಕಾರಣಕ್ಕೆ ಬಂದರು ಅಟೇಲ್ ಜಿ ಅವರ ಹೆಸರು ಇಡೀ ದೇಶದ ರಾಷ್ಟ್ರದಲ್ಲಿ ಅಟೇಲ್ ಜಿ ಅವರ ಹೆಸರು ಇತ್ತು ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು ಅದರ ಮೇಲೆ ಒಂದು ಉಜ್ಜನ ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂತೇಳಿ ಒಬ್ರು ಇಂಜಿನಿಯರ್ ಇದ್ರು ಬಿಜಾಪುರದಾಗ ಸರ್ದೇಶ್ ಪಾಂಡೆ ಅಂತೇಳಿ ಎಮ್ ಎಲ್ ಉಸ್ತಾದ್ ಅವರು ಮಂತ್ರಿ ಎಮ್ ಎಲ್ ಎ ಇದ್ರು ಅವರು ಸ್ಟಾರ್ಟಿಂಗ್ ಉಸ್ತಾದವರಿದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು ಆ ನೌಕರಿ ಮಾಡ್ಬೇಕಾದ್ರೆ ಆ ಪುಣ್ಯಾತ್ಮ ಈ ಏನು ಬಸಣ್ಣ ಏನಲ್ಲ ತೋಟ ಮನಿ ಕಟ್ಟನ್ಲಲ್ಲಿ ಆ ಜಾಗ ಕೊಡಿಸಿದವನು ಸರ್ದೇಶ್ ಪಾಂಡೆ ಇವನಿಗೆ ತಿರ್ಗಾಡಕ್ ಏನು ಇದ್ದಿದ್ಲ ಇವನಿಗೆ ಸ್ವಾಮಿ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ ನಮ್ಮ ಬಿಡಿ ಅಧ್ಯಕ್ಷ ಭೀಮಣ್ಣ ಹದ್ನೂರ ಇವರೆಲ್ಲ ಅವ್ರ ಫಾಲೋವರ್ಸ್ ಅವರು ಬಲಗಾಯಿ ಬಂಟ್ರು ಇವ್ರು ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಬಹಳ ಗೊತ್ತದ ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ದಲ್ಲಿ ಒಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು ಆಗ ಇವ ಆವಾಗ ಆ ಸರ್ದೇಶ್ ಪಾಂಡೆ ಒಂದು ಅವಾಗ ಏನೋ ಸಸ್ತನ ಜಾಗ ಕೊಡಿಸಿ ಒಂದು ಮನಿ ಕಟ್ ಕೊಟ್ರು ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಡಿಸಿ ಕೊಟ್ಟಿದ್ರು ಮುಂದೆ ಯಾವುದೋ ಕೇಸ್ನಾಗ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ ಸಸ್ಪೆಂಡ್ ಆದ್ರೆ ಅವನಿಗೆ ಯಾರೂ ಹಿಡೀಲಿಲ್ಲ ಇದೇ ಪುಣ್ಯಾತ್ಮನ ಹಿಡೀಲಿಲ್ಲ ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗ್ಳೂರ್ದಾಗೂ ಅಲ್ಲಿ ಹಿಡ್ಕೊಂಡು ಮಾಡಿ ನಮ್ಮ ಹಿಂದೆ ಡಿ ಸಿ ಇದ್ರಲ್ಲ ರಾಕೇಶ್ ಸಿಂಗ್ ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲ ಅವ್ರ ತ್ರೂ ಹೋಗಿ ಬೆಂಗಳೂರದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಜೀವನ ಮಾಡಕತ್ತ ಯಾರ ಕಾರ್ಯಕರ್ತರು ಇವತ್ತು ಬಗ್ಲಿಯರ್ ಇರ್ಬೋದು ದರ್ಬಾರ್ ಇರ್ಬೋದು ನಾಡಗೋಡ್ ಇರ್ಬೋದು ಆ ಶಿವನಗೋಡು ಇರ್ಬೋದು ಭೀಮು ಹದ್ನೂರು ಇರ್ಬೋದು ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಇಲ್ಲ ಅಂದ್ರೆ ಒಂದು ತಿರುಗಾಡ್ಲಾಕ ಒಂದು ಸಣ್ಣ ಕಾರ್ ಕೊಟ್ಟಿತ್ತು ಪಾಪ ನಮ್ಮ ಬಗ್ಲಿ ಪ್ರಕಾಶ್ ಚಂತನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತಿತ್ತು ಇವನ್ ಕಾರ್ಯಕರ್ತರು ಏನೋ ಒಂದು ಎಂಟತ್ತು ಮಂದಿದ್ರು ಎಲ್ಲರನ್ನ ತಳ್ಳಿಬಿಟ್ಟು ಪುಣ್ಯಾತ್ಮ ನಾನು ಅವನ ಜೋಡಿನಿದ್ದವನೇ ಕಚ್ಚಿನ್ಮಠು ಅವ್ರದ್ದು ಜಗಳ ನಡೀತು ದೇವಿ ಕುಡ್ಸು ಸಲಾಗ ದೇವಿ ಸಲ ಜಗಳ ನಡೆದಾಗ ನೀವು ಈ ಕಡೆ ಮಾಡ್ರಿ ನೀವು ಆ ಕಡೆ ಮಾಡ್ರಿ ಅಂತೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರು ಕೂಡಿ ಅದು ಮಾಡಿದ್ರು ಅಕ್ಕಿ ವಕೀಲರು ಅವಾಗ ನಮ್ಮ ಟಿ ಅಂದ್ರೆ ಲೋನ ಇತ್ತು ಅಕ್ಕಿ ವಕೀಲರಿಗೆ ನಾವು ಮನೆಗ್ ಬಿಡಾಕ್ ಹೋಗಿದ್ದೆವು ಯಾವಾಗರಾಕಿ ಆ ಅಕ್ಕಿ ವಕೀಲರು ಪಾಪ ಅದನ್ನ ಸಂಸ್ಥೆ ಇವನಿಗೆ ಕಾಯ ಕೊಟ್ರಿ ಪುಣ್ಯಾತ ಕಾಯಿ ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತರು ಮುಂದಿವ್ರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಆದ್ರು ಒಂದ್ಸಾರಿ ಬಿದ್ರು ಆಮೇಲೆ ಆರಿಸ್ ಬಂದ್ರು ಏನ್ ಮಾಡಿದ್ರು ಆರಿಸ್ ಬಂದು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ ಸೀಡ್ ಮಾಡಿಟ್ಟ ಪುಣ್ಯಾತ್ಮ ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದ ಯಾರ್ಯಾರು ನಮ್ಮ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ ಅವ್ರ ಜಾಗ ಸದ್ದೆಗೆ ಫ್ರೀ ಕೊಟ್ರು ಬಹಳ ಜನ ಕೊಟ್ಟರು ಸತ್ಯ ಸತ್ಯರ್ಚಂದ್ರ ಇವ ಆಟ ತಿಂದನ ಇವ ತಿಂದನ ಅವ ಆಟ ಮಾಡ್ತಾನ ಅಲ್ಲಿ ಇವನಿಗೆ ಸಿಗಂಗಿಲ್ಲ ಸಣ್ಣ ನೀ ಏನ್ ತಿಂದಪ್ಪಾ ನೀ ಏನ್ ಮಾಡಿದಿನಿ ನೀ ಹೆಂಗ್ ಬೆಳದ್ಯಪ್ಪ ನಾ ಒಂದು ವಿಚಾರ ಮಾಡಿ ನೀ ಬೆಳಿಲಿಕ್ಕೆ ಇಟ್ಟ ಕಾರಣ ಏನಪ್ಪ ನೀ ದಿಡ್ ದಿಡ್ ಕೋಟಿ ರೂಪಾಯಿ ಗಾಡ ತಿರ್ಗಾಡ್ತಿ ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ ಒಬ್ಬ ಸಣ್ಣದೊಂದು ಕಾರ ಯಾವುದು ಸಣ್ಣ ಕೊಟ್ಟಿದ್ದು ಅವೆಲ್ಲ ಹೋದು ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೆ ಏನಾಯ್ತು ಏನೋ ದೇವ್ರು ನಿನ್ ಕೊಟ್ಟನ ಮುಚ್ಕೊಂಡು ತೊಡೆ ಮುಚ್ಕೊಂಡು ತಿನ್ನು ತೊಡೆ ಮುಚ್ಕೊಂಡು ತಿನ್ನು ನೀನ್ ಸತ್ಯಾರ್ ಚಂದ್ರ ಇದೆಯಾ ಬಿಜಾಪುರದಾಗ ನಾನು ಕಾಶ್ಮೀರ ಮಾಡಿ ಸಿಂಗಾಪುರ್ ಮಾಡೀನಿ ಎಲ್ಲಿದು ಮಾಡಿದೆ ಸಿಂಗಾಪುರ ನೀನು ಮನೆ ತಂದೆ ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ರೊಗಡ ಪಂಡು ಕೊಟ್ಟರು ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟರ್ ಬೈ ಇವತ್ತು ಏ ಯಾರಾದರೂ ಕೊಡಕ್ಕೆ ಹೋದ್ರೆ ಏ ಕಗ್ಗೊಳಕ್ ಹೋರಿ ಇಲ್ಲಿ ಕಗ್ಗೊಳಕ್ ಕಗ್ಗೊಡ್ಕೋಧ ಅಲ್ಲದಾವಲ್ಲ ಏನೋ ದನ್ಗಳು ಗೋಶಾಲೆ ಕೊಡ್ರಿ ಗೋಶಾಲೆ ಗೋಶಾಲೆಗೆ ಗೋಶಾಲೆಗೆ ದನ್ಗಳು ನೀನು ರೊಕ್ಕತಿತ್ತವ ನಡಿಯಪ್ಪ ನಾವೊಂದಿಟ್ಟು ತಗೊಂಡ್ಬರ್ತೀನಿ ಕೊಡ್ತಿಲ್ಲ ಗೋಶಾಲೆ ಹೆಸರ ಇವನ್ ಬಸರ ಹೀಗಾಗಿ ಶ್ರೀಮಂತಾಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ ಎಲ್ಲ ಕಡೆ ಬ್ಯಾಂಕ್ ಮಾಡ್ದ ಸಿದ್ಧಸಿರಿ ಬ್ಯಾಂಕ್ ಮಾಡ್ದ ಏನ್ ನಮ್ ಮಂದಿ ಎಲ್ಲ ಸಿಕ್ಕಾಪಟ್ಟು ಏನು ಬ್ಯಾಂಕ್ನಾಗ ಹೋಗಿ ಇವ ಎಟ್ಟು ಹನ್ನೆರಡು ಪರ್ಸೆಂಟು ಹನ್ನೊಂದು ಪರ್ಸೆಂಟ್ ತಗೋತಾನ ಜನ ಹೇಳ್ತಾನ ಗೊತ್ತಿಲ್ಲ ಹದಿನೆಂಟು ಪರ್ಸೆಂಟ್ ಲೋನ್ ಕೊಡ್ತಾನೆ ಸಿಕ್ಕಾಪಡಿ ದುಡ್ಡು ಎತ್ತಿ ಇವತ್ತೇನೋ ಒಂದು ಬ್ಯಾಂಕ್ ಬಾ ಬ್ಯಾಂಕ್ನಾಗ ನಾನು ಹದಿನೈದು ಸಾವಿರ ಕೋಟ್ಯದ ಇಪ್ಪತ್ತು ಸಾವಿರ ಕೋಟ್ಯದ ಅರೇ ಮಾಡಿರ್ಬೇಕಪ್ಪ ನೀನು ನೀನು ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ ತಿನ್ನು ನಿನಗೆ ಬೇಡ ಅನ್ನಾಗಿಲ್ಲ ಹಿಂದೂ ಹಿಂದುತ್ವ ಹಿಂದೂ ಹುಲಿ ಯಾದ್ರೂ ಹಿಂದೂ ಹುಲಿಯಪ್ಪ ನೀ ಹಿಂದೂ ಹುಲಿ ಆಗಲ್ಲ ನೀ ಇದೀನಿ ನೀ ತಿಳಿದಿರ್ಬೇಕು ನೀನು ಪುರ್ತಕ ಮತ್ತೊಬ್ಬರ ಬಗ್ಗೆ ಮಾತಾಡೋದು ಬಿಟ್ರೆ ಇನ್ನ ನಿನ್ನ ಬಲಿ ನಿನ್ನ ಬಗ್ಗೆ ನನ್ನ ಬಲಿ ಬಾಳದವ ನಾನಾದ್ರೆ ಹೇಳಿ ನಾನು ಸುಮ್ ಬಿಟ್ಟಿನಿ ಮತ್ತೆ ನಾವು ಅದಕ್ಕೂ ಅನ್ಸಂಗಿಲ್ಲ ನಾವು ಎಲ್ಲ ನಮ್ಮ ನಾವು ಮೂರು ಮಂದಿ ಅಣತಂಬ್ರ ಹೋಗಿ ನೀ ಏನ್ರಿ ಇದೇ ಮಾಡಿದೆ ಮೊನ್ನೆ ಸರಿ ನಿನಗೆ ಬಂದು ನೇರ ಹೋಗಿ ಕೇಳ್ತೀವಿ ಎಲ್ಲಿ ಸಿಡ್ದು ಹಿಡ್ದು ಕೇಳ್ತೀವಿ ರಾಜಕಾರಣ ಒತ್ತಡ ಬದಿಗಿರಲಿ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತೀನಿ ನೀನು ಬಿಜಾಪುರ ನಗರದಾಗ ಹೋಗಿ ನಮ್ಮ ಅಪ್ಪನ ಬಗ್ಗೆ ಕೇಳು ನಿಮ್ಮ ಅಪ್ಪನ ಬಗ್ಗೆನೂ ಕೇಳು ರಾಮನಗೌಡ್ರ ಬಗ್ಗೆ ನಾವು ಮಾತಾಡೋ ಚಕ್ರ ಸೇಬ್ದು ಮಾತಾಡೋಂಗಿಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ನೀನು ಹೆಂಗೆ ಬಳೆದು ಬಂದು ನೀ ಹೆಂಗೆ ಸಿನಮಂತ ಆದಿ ನಮ್ಮಅಪ್ ನಮ್ಮ ತಂದೆ ಹೋಗ್ಬೇಕಾದ್ರೆ ನಮ್ಗೆ ಬೀದಿ ಬಿಟ್ಟು ಹೋಗಿದ್ದಿಲ್ಲ ನಮ್ಮ ತಂದೆ ಆಸ್ತಿ ಮಾಡಿಟ್ಟಿದ್ರು ನಮಗ ಅದನ್ನೆಲ್ಲ ಬಿಟ್ಟು ಓ ಮಹಾರಾಷ್ಟ್ರದಲ್ಲಿರ್ತಕ್ಕಂತ ಕಾಗನೇರಿ ಅಂತ ಊರಿ ಒಂದು ಯತ್ನಳೊಂದು ಕಾಗ್ನೇರಿ ಕಾಗನೇರಿ ಜತ್ ಜತ್ ತಾಲೂಕದಲ್ಲಿ ಬರ್ತದ ಜತ್ ತಾಲೂಕ ಜತ್ ತಾಲೂಕದಲ್ಲಿ ಕಾಗನೇರಿ ಅಂತ ಹೇಳಿ ಒಂದು ಊರು ಬರ್ತದ ಜತ್ತದಲ್ಲಿ ಇವ ಬಿಜಾಪುರದವ ಅಲ್ಲ ಯತ್ನಾಳದವನು ಅಲ್ಲ ಇವ್ರು ಏನೋ ಹಿಂದೆ ಇವರು ಮುತ್ಯಗಳು ಬಂದು ಯತ್ನಾಳ್ ಬಂದು ವಾಸ ಮಾಡಿದವರು ಇವ್ರು ಪಾಟೀಲತ್ತಿ ಇವ್ರಿಗೆ ಯಾವಾಗ ಇವರು ಇವ್ರದೊಂದು ಇತಿಹಾಸ ತೆಗಿಬೇಕು ಅವಾಗ ಇವರು ಅಡ್ಡಸರ ಧರ್ಮ ಕಡ್ಲಿ ಇವರು ಮಹಾರಾಷ್ಟ್ರದಾಗ ಇರೋ ಜತ್ ಕಾಗಿನೇರಿ ಎತ್ತಿ ಊರದ ಇವರು ಇವನ ಬಿಜಾಪುರ ಜಿಲ್ಲೆ ಗೌಡ ಅಲ್ಲ ಕಾಗನೇರಿ ಇವ ಇವನಿಗೆ ಮಹಾರಾಷ್ಟ್ರ ಹೊಡೆದ್ ಕಳಿಸಬೇಕು ಇವ್ನಿಗೆ ನಡ್ರಿ ತರ್ಕೊಂಡು ಹೋಗಿ ತೋರಿಸ್ತೀನಿ ಅಲ್ಲಿ ನಿಮ್ಗೆ ಯಾಕೆ ನಾ ಹಂಗೆ ಸುಳ್ಳಾಕೇಳಿ ನಾವೆಲ್ಲ ನೋಡ್ಕೊಂಡು ಸ್ಟಡಿ ಮಾಡಿ ಕೂತೀನಿ ಈಗ ಪಂಚಾಂಗೇನು ಹೇಳಂಗಿಲ್ಲ ನಾ ಆ ಪಂಚಾಂಗಿ ಹೇಳ್ತಿದ್ರೆ ನಾನು ಭವಿಷ್ಯಕ್ಕೆ ನಾಕ್ ಸರಾಕ ನಾಕ್ ಸೋಲ್ತಿದ್ದೆ ಹಾ ಅವ್ನು ಕುಂಡ್ಲಿ ಇತಿಹಾಸ ತೆಗ್ದಿ ಇನ್ನ ಬಾಳ ಮುಂದಿನ ದಿನ ಮೇಲೆ ಕಾದ್ ನೋಡೋಣ ಪಿಕ್ಚರ್ ಅಭಿ ಬೌತ್ ಬಾಕಿ